80ರ ದಶಕದಲ್ಲಿ ಶ್ರೀ ಓಂಕಾರೇಶ್ವರ ದೇವಾಲಯದ ಪುಷ್ಕರಣಿಯಲ್ಲಿ ಈಜು ಕಲಿಸುತ್ತಿದ್ದ ಪ್ರಕಾಶ್ ಭಟ್ ಅವರನ್ನು ಮಡಿಕೇರಿಯ ಸ್ವಿಮ್ಮರ್ಸ್ ಕ್ಲಬ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಮಡಿಕೇರಿಯ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ನಡೆಯುತ್ತಿರುವ ಶ್ರೀ ರಾಮೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೇದಿಕೆಯಲ್ಲಿ ಯುವಕರಿಗೆ ಈಜು ಕಲಿಸಿಕೊಟ್ಟ ಪ್ರಕಾಶ್ ಭಟ್ ಅವರನ್ನು ಗಣೇಶ್ ಶೆಣೈ, ಡಾಕ್ಟರ್ ಮಂಜುನಾಥ್ ಹಾಗೂ ಸೀತಾರಾಮ್ ಅವರು ಸನ್ಮಾನಿಸಿ ಗೌರವಿಸಿದರು. ಈಜಿನಲ್ಲಿ ಪರಿಣಿತಿ ಹೊಂದಿರುವ ಪ್ರಕಾಶ್ ಭಟ್ ಅವರ ಮಾರ್ಗದರ್ಶನದಲ್ಲಿ ಅದೆಷ್ಟೋ ಯುವಕರ ಪೈಕಿ ಈಜು ಕಲಿತ ಗಣೇಶ್ ಶೆಣೈ, ಡಾಕ್ಟರ್ ಮಂಜುನಾಥ್, ಸೀತಾರಾಮ್ 80ರ ದಶಕದ ಈಜು ಕಲಿಕೆಯ ಬಗ್ಗೆ ಸ್ಮರಿಸಿಕೊಳ್ಳುತ್ತಾ ತಮ್ಮ ಗುರುಗಳನ್ನು ಆತ್ಮೀಯವಾಗಿ ಗೌರವಿಸಿದರು. ಈ ಸಂದರ್ಭ ಯೋಗ ಗುರು ಕೆಕೆ ಮಹೇಶ್ ಕುಮಾರ್, ಶ್ರೀ ರಾಮೋತ್ಸವ ಸಮಿತಿಯ ಪ್ರಮುಖರು ಉಪಸ್ಥಿತರಿದ್ದರು. KODAGU CHANNEL news, Chitan Kaundinya.
ಇಸ್ವಿಯಲ್ಲಿ ನಾನು ಸೌತ್ ಝೋನ್ 4 ಸ್ಟೇಟ್ನಲ್ಲಿ 2 ಈವೆಂಟಲ್ಲಿ ಚಾಂಪಿಯನ್ ಆಗಿದ್ದೆ. ಅನೇಕ ಗೋಲ್ಡ್ ಮೆಡಲ್ ಇದೆ, ಸಿಲ್ವರ್ ಮೆಡಲ್ ಇದೆ, ಎಲ್ಲ ಬ್ರಾನ್ಸ್. ಕ್ಲಿನಿಕ್ ನಡೆಸ್ತಾ ಇದ್ದೆ ಆ ಕಾಲದಲ್ಲಿ. ಹಾಗಾಗಿ ನಾವೆಲ್ಲ ಒಂಥರ ಸೀನಿಯರ್ ಸಿಟಿಸನ್ಸ್. ಖುಷಿಯಿಂದ ಈ ಒಂದು ಯಾವಾಗ ನಾವು ಈ ಕಾನ್ಸೆಪ್ಟ್ ಮುಂದೆ ಇಟ್ವಿ, ಪ್ರತಿಯೊಬ್ಬ ಶಿಷ್ಯರು ನಮ್ಮ ಗಣೇಶ ಸಹಿತ ಈ ಸಮಯದಲ್ಲಿ ನೀವು ಇಂತಹ ಒಳ್ಳೆಯ ಒಂದು ಮನೋಭಾವ ಇಟ್ಕೊಂಡಿದ್ದೀರಲ್ಲ, ಗುರುಗಳನ್ನು ಶ್ಲಾಘನೆ ಮಾಡತಕ್ಕಂತಹ ಒಂದು ಅವರಿಗೆ ಒಂದು ಗೌರವ ಸೂಚಿಸ್ತಕ್ಕಂಥದ್ದು ಬಹಳ ಒಳ್ಳೆಯ ಕಾರ್ಯಕ್ರಮ, ನಾನು ಬರ್ತೇನೆ ಅಂತ ಹೇಳಿ ಬಂದರು. ಸೀತಾರಾಮ್ ಈಗ ಕಾಸರಗೋಡಲ್ಲಿದ್ದಾರೆ, ಅವರು ಅಲ್ಲಿಂದ ಇಲ್ಲಿಗೆ ಆಗಮಿಸಿದ್ದಾರೆ. ಹಾಗೆ ಬೆಂಗಳೂರಿಂದ ಇನ್ನಿಬ್ಬರು ಬರಬೇಕಾಗಿತ್ತು, ಅವರು ನಾರ್ತ್ ಇಂಡಿಯನ್ ಟೂರಲ್ಲಿದ್ದಾರೆ ಒಬ್ಬರು, ಇನ್ನೊಬ್ಬರು ಹಾಗೆ ಬ್ಯುಸಿ ಆಗಲಿಲ್ಲ. ಇನ್ನೊಂದು ದಿವಸ ಅವರ ಮನೆಗೆ ಬರ್ತೇವೆ ಅಂತೇಳಿ ಈ ಕಾರ್ಯಕ್ರಮ ಸಂದರ್ಭದಲ್ಲಿ ನಡೆಸಿಕೊಡಿ ಅಂತೇಳಿ ನಿಮ್ಮಗಳ ಸಮಕ್ಷಮದಲ್ಲಿ ಇದನ್ನು ಮಾಡುವಂಥ ತೀರ್ಮಾನ ಮಾಡಿದ್ರಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ನಂತರ ಈ ಗುರುಗಳ ಕೈಯಿಂದ ಆ ನಂತರ ನನಗೆ ಈ ಸ್ವಿಮ್ಮಿಂಗ್ ಇವರಿಂದ ಕಲಿತವಂಥ ಒಂದು ಈಜು ವಿದ್ಯೆ ಏನಿದೆ, ಆ ಈಜು ವಿದ್ಯೆಯನ್ನು ಮುಂದೆ ಬೆಳೆಸುವಂಥ ಅವಕಾಶವಾಯಿತು. ಸೋಮವಾರಪೇಟೆಯಲ್ಲಿ ಒಬ್ಬರು ಕೋಚ್ ಸಿಕ್ಕಿದ್ರು, ಅಲ್ಲಿಂದ ಬೆಳೆಸಿ ಗೌರ್ಮೆಂಟ್ ಸ್ಟೇಟ್ ಲೆವೆಲಲ್ಲಿ ಅನೇಕ ಸರ್ತಿ ಮೆಡಲ್ ತಗೊಂಡಿದ್ದೇನೆ. ಮತ್ತು ಬೆಂಗಳೂರಿಗೆ ಹೋಗಿ ಈಜು ಕಲಿಯುವಂತಾಯಿತು. ಎಲ್ಲ ಸ್ಟ್ರೋಕ್ಸ್ನ ಸೈಂಟಿಫಿಕ್ ರೀತಿಯಲ್ಲಿ ನಾವು ಹಳ್ಳಿಯಲ್ಲಿ ಕಲಿಯುವಾಗ ಈಜು ಹಳ್ಳಿ ಈಜು ಥರ ಕಲ್ತಿರ್ತೇವೆ. ಅಲ್ಲಿ ಕರೆಕ್ಟಾಗಿ ಸೈಂಟಿಫಿಕ್ ಆಗಿ ಕಲಿತು, ಎರಡು ಎಲ್ಲಿದೆ ಅದು, ಅನೇಕ ತೆಗೆದು ತೋರಿಸಿಬಿಡಿ, ನೀವೇ ಹಿಡಿದು ತೋರಿಸ್ಬಿಡಿ. ಅನೇಕ ಮೆಡ್ಲುಗಳು ಇದು ನಿಮಗೆ ತೋರಿಸಿದರೆ ಒಂದು ಎಫೆಕ್ಟ್ ಇರುತ್ತೆ ಅಂತ ತಂದಿದ್ದೇನೆ ಸುಮ್ಮನೆ ತೋರಿಸೋ ಸಲುವಾಗಿ. ಇದು ನಾನು ಹೊಡೆದದ್ದಾದರೂ ಇವರು ಈಜು ಕಲಿಸದೆ ಹೋಗಿದ್ರೆ ನನಗೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಿರಲಿಲ್ಲ. ಹಾಗಾಗಿ ಸಂಪೂರ್ಣ ಶ್ರೇಯ.